ನಮ್ಮ ಎರ್ಲು ಬಾಕಿದ ಬಲ್ಲಡ್ ಬೊಕ್ಕ ನಾಯರ್ ಬೇತಕಲ್ನ ಪುದರ್ಡ್ ಪೂರ ಮೆಡ್ಲ್ ಮಲ್ದನ. ನಮ್ಮ ಪುದರ್ಡ್ ಅಡ್ಡಪಲ್ಲೆಡ್ ಸುರು ಮೆಡ್ಲ್ ಮಲ್ತೀನಿ. ಕಡಂಬೇರ ಪೂರ ಪನ್ಪೆರೆತ ಮೈಕೋಡು ಸಂಕು ಬಂಗೇರ್ ಜೋಡುಕಾಳ ಕಂಬಳನು ಸುರು ಮಲ್ತೀನಿ ಇಂದ್. ಆ ಜೋಡುಕಾರೆ ಕಂಬಳನು ಸುರು ಮಲ್ತೀನಿ. ಎಂಕಲ್ಲ ಒಂಜಿ ಹಿರಿಯಕುಲು ಪನ್ಪುನ ಎಂಕೊಂಜಿ ಅವು ಒಂಜಿ ಖುಷಿ ಒಂಜಿ ಪಾಂತೆ ಏಳುವರೆ ಕೋಲು ನಿಶಾನಿಗೆ ನೀರು ಪಾಡ್ನ ಶಶಿತ್ಲು ಪೋಯಿ ವರ್ಷ ಎಂಕುಲು ಸೇಲ್ ಮಲ್ತೀನಿ ಎರು ಅವು ಎಂಕಲ್ನ ಕಂಜಿರ್ದ ಇಲ್ಲಡೆ ಇತ್ತಿನ ಎರು. ಐಡ್ದು ಬೊಕ್ಕ ಮಂಜು ಮಾಳದಕ್ಲೆ ಪೂರ ಮೆಡ್ಲ್ ಮಲ್ತಂಡು ಬಲ್ಲಡ್. ಐಡ್ದು ಬೊಕ್ಕ ಪದವು ಕರ್ನಾಟಕಗ್ಲ ಕರಿಂಜಿ ವಿನೂಷನ ಶೆಟ್ಟನ ಪುದರ್ಡ್ಲ ಒಂಜಿ ಮೆಡ್ಲ್ ಮಲ್ತಂಡು ದುಂಬುದ ವರ್ಷ. ಇದಕ್ಕೆ ಪೋಯಿ ವರ್ಷ ಎಂಕ ನೆಕ್ ಸರಿಯಾನ ಎರು ಆಯ್ತು. ಫೈನಲ್ ಪ್ರವೇಶ ಮಲ್ಪುನನೇ ಒಂಜಿ ತೃಪ್ತಿ. ಫಸ್ಟ್ ಸೆಕೆಂಡ್ ಮಲ್ಲ ವಿಷಯ ಆಗ್ತದೆ ಪಂಡ ಫೈನಲ್ ಪ್ರವೇಶ ಮಲ್ಪರೆ ಕೆಲವರು ಒಂಜಿ ಇರುವ ವರ್ಷದ ಕಾಪುನ ಕೊಲ್ಲ ಉಲ್ಲೇರು, ನನ್ನಲ ಕಂಬಳಡ್ ಉಲ್ಲೇರು. ಕೆಲವರಿಗೆ ಏತು ವರ್ಷ ಎರು ಕಟ್ಟಂಡಲ ಮೆಡ್ಲ ಆವಂದಿನ ಕುಲ್ಲ ಬೊಕ್ಕಲ ಭಾಗವಹಿಸ ಪಂಡ ಒಂಜಿ ಎರು ಕಂಬಳಗ ಒಂಜಿ ಬತ್ತಿ ಬೊಕ್ಕ ಹೊರ ಕೆಸರ್ ರೆಂಕಣ ಪನ್ಪೆರತ್ತೆ ಬೊಕ್ಕ ನಮ ಬುಡ್ದು ಬೋಂಡಲ ಕಂಬಳ ನಮನ ಬುಡ್ದು ಪೋಪು. ಎಂಕ್ ಐಟ್ ತೃಪ್ತಿ ಉಂಟು. ಎಂಕ್ ಖಂಡಿತ ಏಪಲ ಒಂಜಿ ಎರು ಬೊರ್ಚಿ ದಾಯಗ್ ಏರ್ಲದಾಲ ಪಾತೆರು ಅಂಚನೆ ಐನ್ ಪೂರ ಮನಸ್ಸು ನಮ್ದು ಏತನುಜ.
ಈ ದಾದನ ದೇವರ ಕಣ್ಣು ಬುಲಾಯೆರ್ ಇದೊರ್ತು ಆವೊಂದುಂಡು. ಒಂಜಿ ರಡ್ಡ್ ಮೂಜಿ ಫಸ್ಟ್ ಆಂಡ್, ಒಂಜಿ ರಡ್ಡ್ ಮೂಜಿ ಸೆಕೆಂಡ್ ಆಂಡ್. ನನ ಏತ್ ಕೊರ್ರೆಂಡು ದೇವೆರೇ ಬೊಡ್ತುಂಡ ಕೊರ್ಪೆರ್. ಎಂಕುಲು ಪ್ರಯತ್ನ ಮಲ್ತೊಂದುಲ್ಲ.
ಆತ್ಮೀಯ ವೀಕ್ಷಕರೇ, ನಿಖಲ್ನ ಸಪೋರ್ಟ್ಗೂ ಉಡಲ್ದಿಂಜಿನ ಸೊಲ್ಮೆಲು. ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಪುಂಡು. ಐವನೇ ವರ್ಷದ ಐಕಳದ ಕಾಂತಾಬಾರೆ ಬುಧಬಾರೆ ಜೋಡುಕರೆ ಕಂಬಳ ಕೂಟಡ್ ಅಡ್ಡಪಾಲಯದ ವಿಭಾಗಡ್ ಫೈನಲ್ ಪ್ರವೇಶ ಮಲ್ತೇರು iruvail doddaguthu jagadeesh M ಶೆಟ್ರನ ಇರ್ಲು. ನಮ್ಮೊಟ್ಟಿಗೆ iruvail doddaguthu jagadeesh M ಶೆಟ್ರನ ಮಗೆ ಹೈಕೋರ್ಟ್ the ವಕೀಲರು iruvail doddaguthu Dhananjaya ಶೆಟ್ರುಲ್ಲೇರು. ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ.
ಸುರುಕಾದ ಅಭಿನಂದನೆಗಳು.
Thank you thank you.
Kannada ಪನ್ಪಂಡ ತಾಳಿದವನು ಬಾಲಿಯನ್ ಪನ್ಪನೆಗ್ ಒಂಜಿ ಬೆಸ್ಟ್ ಎಕ್ಸಾಂಪಲ್ iruvail doddaguthu ನಕಲು. ಪಂಡ ಮೋಸ್ಟ್ಲಿ ನಾಲ್ ವರ್ಷ ಪಿರವೇನ ಎರಡು ಪಾತೆ ಇರ್ತಿತ್ತು. ಅಪಗ ಎಂಕ್ಲೆಲ್ಲ ಈ ಕಂಬಳದ ಬಗ್ಗೆ ಫಸ್ಟ್ ಫಸ್ಟ್ ವಿಡಿಯೋ ಮಲ್ತಾನೆ ಎಂಕ್ಲ ಜಾಸ್ತಿ ಅನುಭವ ಇಜ್ಜಂಡು. ನಿಕಲ ಬಳ್ಳದ ಮಲ್ಲ ವಿಭಾಗದ ಎರ್ಲು ಜಪ್ನಾಗ ಅವರ ಪಾತೆ ಇರ್ತಿತ್ತೆ ಅಂದ ಬುಕ ಮಸ್ತ್ ವಿಭಾಗದ ಎರು ಕಟ್ಟಿಯಾರ.
ಅಂದಂದು ಸ್ಟಾರ್ಟಿಂಗ್
ಪಂಡ ಬಳ್ಳದ ಮಲ್ಲ ವಿಭಾಗ, ನಾಯರದ ಮಲ್ಲ ವಿಭಾಗ ಮೆಡ್ಲಾತಜಿ.
ನಾಡ್ದ ಮಲ್ಲ
ಈ ವರ್ಷ ಅಡ್ಡ ಮೋಸ್ಟ್ಲಿ ಪೋಯ್ ವರ್ಷ ಅಡ್ಡ ಬಲ ಎರು ಕಟ್ಟಿಯಾರ.
ಪೋಯಿ ವರ್ಷ ಬೇತಕಲ ಪುದರ್ಡಿತ್ತು, ಈ ವರ್ಷ ಸೂರುಡ್ದೆ ನಮ್ಮ ಪುದರ್ಡಿತ್ತ.
ಸುರುಕ ಪನ್ಲೆ ಎಂಚ ಒಂದುಂಡು ಸರ್? ಪಂಡ ಬಾರಿ ಅದು ಆ ಸಮ ಪಾಡ್ದು ಒಂಜಿ ಮೆಡ್ಲು ಪತ್ತೊಂದುಲ್ಲಾರ ಎಂಚ ಉಂಡು ಪನ್ಲೆ ಈ ವರ್ಷದ
ಆ ಖಂಡಿತ ಬಾರಿ ಖುಷಿ ಆಪುಂಡು. ದಾಯೆಪಂಡ ಮೆಡ್ಲ್ ಮಲ್ಪುನ ಆತ್ ಸುಲಭ ಇಜ್ಜಿ ಕಂಬಳಡ್. ದಾಯೆಪಂಡ ಒಂಜಿ ನಮಕಲ ಒಂತೆ ಯೋಗ ಬೋಡು ಮೆಡ್ಲ್ ಮಲ್ಪುನ, ಬೊಕ್ಕ ಟೀಮ್ಲ ಸರಿ ಬೋಡು, ಮಾತೆರ್ನಲ ಒಂಜಿ ಒಗ್ಗಟ್ಟದ ಒಂಜಿ ಪರಿಶ್ರಮ ಬತ್ತನಂದಾಂಡ ಖಂಡಿತ ಒಂಜಿ ಫಲ ಉಂಡು ಪನ್ಪುನೆಕ್ ಒಂಜಿ ನಿದರ್ಶನ. ಬೊಕ್ಕ ದಾಯೆಪಂಡ ನಮ್ಮ ಎರ್ಲು ಬಾಕಿದ ಬಲ್ಲಡ್ ಬೊಕ್ಕ ನಾಯರ್ ಬೇತಕಲ್ನ ಪುದರ್ಡ್ ಪೂರ ಮೆಡ್ಲ್ ಮಲ್ದನ, ನಮ್ಮ ಪುದರ್ಡ್ ಅಡ್ಡಪಲ್ಲೆಡ್ ಸುರು ಮೆಡ್ಲ್ ಮಲ್ತೀನಿ. ಅಂಚಾದ್ ಉಪ್ಪುನಗ ಅಕ್ಲೆಗುಲ ಒಂಜಿ ಪತ್ತೊಡು ಇಲ್ಲದಕ್ಲೆಗ್ ಓ ವಿಭಾಗ ಪತ್ತೊಂಡು ಆ ವಿಭಾಗ ಕಂಟಿನ್ಯೂ ಮಲ್ತೊಂದು ಪೋಯೆರೆ ಆಪುಂಡು. ಅಂಡ ಬಲ್ಲದ ಎರ್ಲುಲ ಉಲ್ಲ. ಅಂಡ ಅಡ್ಡಪಲಯದ ವಿಭಾಗಡ್ ದಾದ ಪಂಡಂದಾಂಡ ಐಕ್ ಐಕ್ ಒಂಜಿ ಹೊಂದಾಣಿಕೆ ಆಂಡ್. ರಡ್ಡ್ ವರ್ಷ ದುಂಬೆ ದೀತೊಡು ನೇನು ಅಂತ ಪ್ರಾಯ ಆದಿತ್ತುಂಡು ಎರುಕು. ಅಂಡ ಬೊರ್ಚಿ ಬಂದೊಂಜಿ ಬೊಕ್ಕಲ ಒಂಜಿ ರಡ್ಡ್ ವರ್ಷ ಬಲ್ಲೆಡ್ ಗಿಡ ದಾದ ಪಂಡಂದಾಂಡ ಐಕ್ ಸರಿಯಾದ ನೇರು ಮಲ್ಪರೆ ಕಷ್ಟ ಆಂಡ್. ಏತ್ ದುಡ್ಡು ಕೊಂಡಲ ಎಡ್ಡೆ ಎರು ಐಕ್ ತಿಕ್ಕೊಂದಿತ್ತಿಜಿ ಮಂಜು. ಅಂಚ ಅದೇ ಎಂಕುಲು ಬೊಕ್ಕ ಆ ಮಂಜು ಐಕ್ ಬೊಕ್ಕ ಐಕ್ ಒಂಜಿ ರಾಬರ್ಟ್ ಎರು ಪಂಡ ತೆಕ್ಕಟ್ಟೆ ಸುಧೀರ್ ದೇವಾಡಿಗೆರ್ನ ಆ ಎರು ಎಂಕುಲು ಪರ್ಚೇಸ್ ಮಲ್ತ. ಇತ್ತೆ ಎಂಕಲ್ ಇಲ್ಲದನೆ ಒಂಜಿ ಜತೆ ಆಂಡ್. ಅಂಚಾದ್ ನೆಟ್ ಸುಧೀರ್ ದೇವಾಡಿಗೆರ್ನಲ ಪಾಪ ಆರ್ನಲ ಪಾತ್ರ ಉಂಡು ಮಸ್ತ್. ಪಂಡ ಎರು ಗಿಡವನ ಕುಲ್ಲ ಆತೆ ಒಂಜಿ ನಿಷ್ಠೆಡ್ ಶ್ರದ್ಧೆಡ್ ಗಿಡ ಓಡಾಪುಂಡು, ಎರು ಬುಡ್ಪುನ ಕುಲ್ಲ ಆತೆ ಶ್ರದ್ಧೆಡ್ ಬುಡೋಡಾಪುಂಡು. ಟೀಮ್ ದ ಕುಲ್ಲ ಒಂಜಿ ಮನಸ್ಸುಡ್ ಬತ್ತನಂದಾಂಡ ಮಾತ್ರ ಮೆಡ್ಲ್ ಮನ್ಪೆರೆ ಸಾಧ್ಯ. ಅಂಚ ಬಾರಿ ಖುಷಿ ಆಂಡ್ ಈ ವರ್ಷದ ಒಂಜಿ ಆಜಿನ ಮೆಡ್ಲ್ ಒಂದು ಎಂಕಲ್ ಮೆಡ್ ಫೈನಲ್ ಪ್ರವೇಶ.
ಆಜಿನೇ ಫೈನಲ್ ಪ್ರವೇಶ ಸರ್. ಇದು ಸುರುಕಾದ ಎರು ಕಟ್ಟೋಡೊಂದಾದ ಪ್ರೇರಣೆ ಬರ್ತದೆ ಸರ್, ಇರು ವೈಕದ ಎರು ಕಟ್ಟಿಯರು.
ಎರುತ್ತ ಒಂಜಿ ಹಿನ್ನೆಲೆ ಪನೊಡೊಂದಿತ್ತಂಡ ಸುರುಕಾದ್ ಕಂಬಳೋಡು ಜೋಡು ಕರೆ ಎಂದು ಸುರು ಮಲ್ತಿನಿ ಇನೋಳಿ ಬೋಡು ಸಂಕು ಬಂಗೇರ್ ಅಂದ್ ಪನ್ಪೆರ್. ಅವು ಎಂಕಲ್ನ ಹಿರಿಯಕುಲು. ಎನ್ನ ಪಪ್ಪ ಇನೋಳಿ ಬೂಡು ಮಾರಪ್ಪ ಆಳ್ವೆರ್ನ ಮಗೆ ಜಗದೀಶ್ ಶೆಟ್ಟಿ, ಜಗದೀಶ್ ಎಂ ಶೆಟ್ಟಿ ಆರ್ ಆಳ್ವೆ ಪಾಡುಜೆರ್.
ಓಕೆ
ಆರ್ನ ಪಪ್ಪ ಮಾರಪ್ಪ ಆಳ್ವ, ಆರ್ನ ತಮ್ಮಲೆ ಪಂಡ ಅಕಲ್ನ ಫ್ಯಾಮಿಲಿಡ್ ಆರ್ ಹಿರಿಯನಾರ್ ಸಂಕು ಬಂಗೇರ್ ಅಂದ್ ಕಡಂಬೇರ ಪುರ ಪನ್ಪೆರೆತ ಮೈಕೋಡು ಸಂಕು ಬಂಗೇರ್ ಜೋಡುಕಾಳ ಕಂಬಳನು ಸುರು ಮಲ್ತಿನಿ ಇಂದ್. ಆ ಜೋಡುಕರೆ ಕಂಬಳನು ಸುರು ಮಲ್ತಿನಿ ಎಂಕಲ್ನ ಒಂಜಿ ಹಿರಿಯಕುಲು ಪನ್ಪುನ ಎಂಕೊಂಜಿ ಅವು ಒಂಜಿ ಖುಷಿ ಉಂಡು. ಐಡ್ದ್ ಬೊಕ್ಕ ಎನ್ನ ಅಜ್ಜೆರ್ ಅರ್ಕೆದೊಟ್ಟು ವಸಂತ್ ಕುಮಾರ್ ಶೆಟ್ರು ಅಪಗ ಸಾಧಾರಣ ಒಂಜಿ ಎರಡ್ ಸಾವಿರದ ಎರಡು ದಿಂಚ ಏರು ಕಟ್ಟೊಂದಿತ್ತೆರ್. ಸಾಧಾರಣ ಒಂಜಿ ಪತ್ತು ಪದಿನೈದು ವರ್ಷ ಏರು ಕಟ್ಟಿರ್, ಮಸ್ತ್ ಬೆಡ್ಲು ಮಲ್ತೆರ್. ನಾಯರ್ದ ಎಲ್ಲಿಯ ವಿಭಾಗ ಅಕುಲು ಏರು ಕಟ್ಟದಿತ್ತೆರ್. ಅದಕ್ಕೆ ಎರಡ್ ಸಾವಿರದ ಹದಿನಾರು ಕೋರ್ಟ್ ಕಚೇರಿದ ಪುರ ಕೆಲಸ ಬಂದಾಗ ಯಾನ್ ಬೆಂಗಳೂರು ಇತ್ತೆ. ಎರಡ್ ಸಾವಿರದ ಹದಿನಾಲ್ಕು ಕೂಡ ಯಾನ್ ಬೆಂಗಳೂರು ಇತ್ತೆ. ಅಪಗ ಎಸ್ ರಾಜಶೇಖರ್ ಸರ್ನ ಆಫೀಸ್ ಅಪಗ ಸುರೂಟು ಕಂಬಳದ ಕೇಸ್ ಬತ್ತಿನ. ಅಪಗ ಯಾನ್ ಆರ್ನ ಆಫೀಸ್ ಜೂನಿಯರ್ ಆದುಲ್ಲ ಎರಡ್ ಸಾವಿರದ ಹದಿನೈದು ಹದಿನಾರು. ಐಡ್ದ್ ಬೊಕ್ಕ ಅಪಗ ಎಂಕ ರಕ್ಷಿತೆರ್ನ ಪುರ ಪರಿಚಯ ನಾರ ಕಂಬಳ ಕೇಸಿಗೆ ಪುರ ಬತ್ತೇರ್. ಐಡ್ದ್ ಬೊಕ್ಕ ಎಂಕಲ್ಲ ಒಂತೆ ಕಾನೂನು ಹೋರಾಟದ ಜರ್ನಿ. ಐಡ್ದ್ ಬೊಕ್ಕ ಬಿ ವಿ ಆಚಾರ್ಯನ ಪುರ ಎಂಗೇಜ್ ಮಲ್ತದ ಕಾನೂನು ಹೋರಾಟ ಸ್ಟಾರ್ಟ್ ಆಂಡ್. ಅಪಗ ಶಾಂತಾರಾಮ್ ಶೆಟ್ಟರ್ ಅಧ್ಯಕ್ಷರಾದಿತ್ತೆರ್, ಐಡ್ದ್ ಬೊಕ್ಕ ಪಿ ಆರ್ ಶೆಟ್ಟರ್ ಅಧ್ಯಕ್ಷರಾದಿತ್ತೆರ್. ಅಪಗ ಅಕಲ್ನ ಪೂರ ಒಡನಾಟ ಕಂಬಳದ ಕೇಸರ್ದ ಹತ್ರ ಶುರುವಾಯಿನಿ. ಎರಡ್ ಸಾವಿರದ ಹದಿನಾರು ಕೇಸ್ ಗೆಂದಂಡು. ಅಪಗ ಪರ್ಮಿಷನ್ ತಿಕ್ಕಂಡು ಡಿ ಸಿ ಆದೇಶಕ್ಕೂ ಹೈಕೋರ್ಟ್ ಸ್ಟೇ ಕೊರ್ದು ಸುರುಟು ಅಬ್ದುಲ್ ನಜೀರ್ ಸಾಹೇಬ್ರು ಆರು ಸ್ಟೇ ಕೊರಿಯರ್. ಐಡ್ದ್ ಬೊಕ್ಕ ಕಂಬಳ ಚಾಲು ಆಂಡ್. ಚಾಲು ಆದಾನಗ ಇಂಕೊಂಜಿ ಎರು ಕಟ್ಟೋಡು ಒಂದು ಬಂಡದು. ಅಪಗ ಬಂಡ ಐಡ್ದು ದುಂಬ ಅರ್ಕೆ ದೊಟ್ಟು ಎರಡ್ ಸಾವಿರದ ಹದಿನೈದು ಮುಟ್ಟ ಕಟ್ಟದಿತ್ತೇರು ಎರು. ಕಂಬಳ ಉಂತೆ ನಡ್ದ ಹತ್ರ ಒಂಜಿ ವರ್ಷ ದಾದ ಮಲ್ಪುನ ಗೊತ್ತಾಂದೆ ಬೊಕ್ಕ ಗಿಡವನ ಕುಳಿಯರನ್ನ ಗಿಡಲೆ ಬಂಡದು ಕೊರಿಯರ್ ಪಂಡ ಆರು ಬಾಂಬೆ ಉಪ್ಪುಂಡು. ಪಂಡ ಐಡ್ದ್ ಬೊಕ್ಕ ಏರು ಇಜ್ಜತ್ತ ಸುರು ಮಲ್ತದಾಂಡ್. ಕಂಬಳಗ್ ಕೋರ್ಟ್ ಪರ್ಮಿಷನ್ ತಿಕ್ಕಂಡು ಏರು ಬೋರ್ಡ್ ಪಂಡದು. ಅಪಗ ಎರಡ್ ಸಾವಿರದ ಹದಿನಾರು ಎಂಡ್ ಹದಿನೇಳಕ್ಕೂ ಏರು ಪತ್ತೊಂದು ಬತ್ತಿ ಜನವರಿ ಇಪ್ಪತ್ತಾರು ಫಸ್ಟ್ ಎಂಕುಲು ಸಂಕ್ರಮಣ ತಾನೆ ಏರು ಪತ್ತೊಂದು ಬತ್ತೀನಿ ಎರಡು ಕಂಜಿಲೆ. ಐಡ್ದ್ ಬೊಕ್ಕ ನಾಯರ್ದ ಎಲ್ಲಿ ವಿಭಾಗಡು ಒಂಜಿ ಎರಡು ಮೂಜಿ ನಾಲ್ಕು ವರ್ಷ ನಾಯರ್ದ ಎಲ್ಲಿ ವಿಭಾಗಡು ಗಿಡ ಸ್ಪರ್ಧೆ ಮಲ್ದ.
ಓ ನಾಡ್ದು ಎಲ್ಲಿ ಇರ್ಲಿ ಸ್ಪರ್ಧೆ ಮಲ್ತಾರೆ
ಸುಮಾರು ಸೆಮಿಫೈನಲ್ ಸುಮಾರು ಕ್ವಾರ್ಟರ್ ಫೈನಲ್ ಮಲ್ದ. ಅಂಡ ಐಟ್ ಅವು ಫೈನಲ್ ಪೋತುಜಿ. ಐಡ್ದ್ ಬೊಕ್ಕ ಎಂಕುಲು ಕೊರ್ನ ಏರು ಇತ್ತೆ ಕೋಡೆ ಒಂಜಿ ಪಾಂತೆ ಏಳುವರೆ ಕೊಲ್ಲು ನಿಶಾನಿಗೆ ನೀರು ಪಾಡ್ನ ಶಶಿತ್ಲು ಪೋಯಿ ವರ್ಷ ಎಂಕುಲು ಸೇಲ್ ಮಲ್ತಿನ ಏರು ಅವು. ಅವು ಎಂಕಲ್ನ ಕಂಜಿರ್ದ ಇಲ್ಲಡೆ ಇತ್ತಿನ ಏರು. ಐಡ್ದ್ ಬೊಕ್ಕ ಮಂಜು ಮಾಳದಕ್ಲೆ ಪೂರ ಮೆಡ್ಲ್ ಮಲ್ತಂಡು ಬಲ್ಲಡ್. ಐಡ್ದ್ ಬೊಕ್ಕ ಪದವು ಕರ್ನಾಟಕಗ್ಲ ಕರಿಂಜೆ ವಿನೂಷನ ಶೆಟ್ಟನ ಪುದರ್ಡ್ಲ ಒಂಜಿ ಮೆಡ್ಲ್ ಮಲ್ತಂಡ್ ದುಂಬುದ ವರ್ಷ. ಇದಕ್ಕೆ ಪೋಯಿ ವರ್ಷ ಎಂಕ ನೆಕ್ ಸರಿಯಾನ ಎರು ಆಯ್ಜಿ. ಐಡ್ದ್ ಬೊಕ್ಕ ಈ ವರ್ಷ ಅಡ್ಡಪಲಯಗ್ ದಿಕ್ಕಂದ್ ಡಿಸೈಡ್ ಮಲ್ತ. ಇತ್ತೆ ಅಡ್ಡಪಲಯದ ಜರ್ನಿ ಸ್ಟಾರ್ಟ್ ಆಂಡ್. ಫಸ್ಟ್ ದ ಕಂಬಳಡೆ ಎಂಕ್ ತಾಟೆಗಳ ಮಂಜುಗಳ ಸೆಕೆಂಡ್ ಮೆಡ್ಲ್ ಆಂಡ್. ಸುರು ಅಯಾನ ಐಕಲ ಒಂಜಿ ಆ ಎರುನೊಂಜಿ ನೆನಪು ಮಲ್ಪೊಡು ಆಪುಂಡು. ದಾಯೆ ಪಂಡ ಸುರುತ ಬೋನಿದ ಮೆಡ್ಲ್ ಐಡ್ದ್ ಹತ್ರ ಆಯ್ನೆ.
ನಿಕ್ಲ ಊರ್ದ
ಎನ್ನ ಊರುದಾರೆ ಎಂಕಲ ಒಂಜಿ ಕಿಲೋಮೀಟರ್ ಡಿಸ್ಟೆನ್ಸ್ ಉಪ್ಪುನ ಇಲ್ಲವು. ಐಡ್ದ್ ಬೊಕ್ಕ ಕುಲ್ಲ ದುಂಬುಡು ಜನ ಐಡ್ದ ಮಲ್ಲ ವಿಭಾಗಡ್ ಸ್ಪರ್ಧೆ ಮಲ್ತೇರು, ಮಸ್ತ್ ಮೆಡ್ಲ್ ಮಲ್ತೇರು. ಎಂಕಲ ಆ ಎರುನು ಸುರುಟು ಎಂಕುಲು ದಪ್ಪಾರೆ ಅಂದ್ ಪಂಡದ ಪತ್ತೊಂದು ಬತ್ತ. ಐಡ್ದ್ ಬೊಕ್ಕ ಒಂಜಿ ಕುದಿ ಮಲ್ತ, ಎರು ಸೆಟ್ ಆದ್ ಪಾರ್ಲಕ ತೋಜಿಂಡ್. ಐಡ್ದ್ ಬೊಕ್ಕ ಕುಡೊಂಜಿ ಕುದಿ ಮಲ್ತ, ಒಂತೆ ಸ್ಪೀಡ್ ಆಂಡ್. ಐಡ್ದ್ ಬೊಕ್ಕ ಕಂಬ್ಲಾದಿ ಸುರುತ ಕಂಬ್ಲನೆ ಮೆಡ್ಲ್ ಮಲ್ತಂಡವು. ಐಡ್ದ್ ಬೊಕ್ಕ ಒಂಜಿ ರಡ್ಡ್ ರಡ್ಡನೇ ಕಂಬ್ಲ ಮೂಜಿನೇ ಕಂಬ್ಲ ಪಂಡ ಒಂಚೂರು ಏಜ್ ಆಯಿನೆಡ್ದಾತ್ರ ರೇಸ್ ಕಮ್ಮಿ ಆಪುಂಡು ಪಂಡದ್ ಸುಧೀರ್ ರೆಡ್ಡ ಸುರುಟು ಎಂಕುಲು ಪಂಡದಿತ್ತ ತಾಟೆ ಕನವಡ್ಡ ದುಂಬೆ. ಪಂಡ ಆರ್ನ ಊರುದ ಕಂಬ್ಳ ಒಂದಿತ್ತಂಡಪಗ ಸಾಂಪ್ರದಾಯಿಕ ಕಂಬ್ಳಡ್ ಭಾಗವಹಿಸೋದು ಹತ್ ಹದಿನೆಂಟು ಹತ್ತೊಂಬತ್ತು ಮೆಡ್ಲ್ ಆತನ ಅರೆಗ್ಲ ರಾಬರ್ಟ್. ಐಡ್ದ್ ಬೊಕ್ಕ ಅವ್ಲು ಒಂಚೂರು ಕಂಬ್ಳಡ್ದ ಅದನ್ನ ಇಂಜುರಿ ಆದ್ ಮೂಜಿ ಕಂಬ್ಳ ಗಿಡ ಆಯ್ತು. ಅಪ್ಪ ಎಂಕುಲು ತಾಟೆನ ಗಿಡ, ಅಪ್ಪ ಎಂಕುಲು ಒಂಜಿ ರಡ್ಡ್ ಮೂಜಿ ಮೆಡ್ಲ್ ಆಯ್ತು. ಐಡ್ದ್ ಬೊಕ್ಕ ಸುರುಟು ಒಕ್ಕಾಡಿ ಕಂಬ್ಳಗ್ ಜಪಡೆ ಆನಿ ಸಮ ಸಮಾನ ಬೋಳಿಯಾರ ಐಡ್ದ್ ದುಂಬು ಮೂಜಿ ಕಂಬ್ಳ ಫಸ್ಟ್ ಆನಿದ ಕಂಬಳ ಎಂಕುಲು ರಾಬರ್ಟ್ ದೀನಾನಿ ಐಕ್ ಸಮ ಸಮಾನ.
ಒಂದೆಲ್ಲ
ಐಡ್ದ್ ಎಂಕುಲು ಕುಡರ ಸ್ಪರ್ಧೆ ಪೋಯಿಜ, ಅಪ್ಪ ಕೂಡ ಐಕ್ ಇಂಜುರಿ ಆಂಡ್ ಸ್ಪರ್ಧೆ ಪೋಯರ ಆಯಿಜ ಅಪಗ. ಪಂಡ ಬೊಕ್ಕ ಬುಡ್ದು ಕೊಂಡು ಪಂಡ ಅವು ಸಮ ಸಮ ಅಂತ ಪಂಡದು ಒತ್ತೊಂದು ಬತ್ತೇರು. ಐತ ನೆಕ್ಸ್ಟ್ ಕಂಬಳ ಕುಡ್ಲ ಕಂಬಳ ಅವ್ಲು ಫಸ್ಟ್ ಆಂಡ್. ಮನದನಿ ಮುಲ್ಕಿ ಕಂಬಳ ಅವ್ಲ ಫಸ್ಟ್ ಆಂಡ್. ಐಡ್ದ್ ಬೊಕ್ಕ ಕೂಡ ಇಂಜುರಿ ಆಂಡ್. ಐಕ್ ಕೂಡ ಇಂಜುರಿ ಆದ್ ಬೊಕ್ಕ ಒಂಜಿ ರಡ್ಡ್ ಮೂಜಿ ಕಂಬಳ ಸರಿಯಾದ ಗಿಡ ಆಯ್ತು. ಮುರಂದ ಕಂಬಳನೆ ಐಡ್ದ್ ಬೊಕ್ಕ ಸುರ ಕುಡ ಕುಡ ರಾಬರ್ಟ್ ಕಟ್ಟಿನಿ.
ರಾಬರ್ಟ್
ಐತ ನಡುಟು ಎಂಕುಲು ರಾಬರ್ಟ್ ದೆತ್ತೊಂಡ ಸುಧೀರ್ ರೆಡ ನಮ್ಮಡ ಬಾರಿ ಆರೊಂಜಿ ಎಡ್ಡೆ ಆತ್ಮೀಯತೆಡ್ ಹೊಂದಾಣಿಕೆಡ್ ಇತ್ತಿನೆಡ್ದಾತ್ರ ಎರ್ಲೆನ ಎರು ನಂಕೆ ಕೊರಿಯೆರ್ ಆರ್.
ಇತ್ತೆ ನಮ್ಮಡ ಇದು ನಮ್ಮ ವೇರು ಇತ್ತೆ ತೆಕ್ಕಟ್ಟೆ ದುಂಬು ಎಟ್ಟೆ ಪರಪಾಡಿ ಇಡುತ್ತುಂಡು ಬೊಕ್ಕ ತೆಕ್ಕಟ್ಟೆ ಸುಧೀರ್ ದೇವಾಡಿಗರಿಗೆ ಪೋಂಡು.
ಇತ್ತೆ ನಮ್ಮ ವೇರು ಜೋಡಿಲ ಐಡ್ದ್ ಬೊಕ್ಕ ತೆಕ್ಕಟ್ಟೆ ಪೋದು ಇತ್ತೆ ದೊಡ್ಡ ಗುತ್ತು ಬತ್ತಂಡ್.
ಎಟ್ಟೆ ಪರಪಾಡಿಲ ಬಾರಿ ಮೆಟ್ಲು ಮಲ್ಪುನ ಇರುವ
ಮಸ್ತ್ ಮೆಡ್ಲ್ ಮಲ್ತಂಡೆ ನಾಯರ್ದ ಎಲ್ಯ ವಿಭಾಗಡು.
ಎಲ್ಲಿ
ಐಡ್ದ್ ಬೊಕ್ಕ ಇತ್ತೆ ಮೊರನಿಲ್ ಒಂಜಿ ಫೈನಲ್ ಪ್ರವೇಶ ಮಲ್ತಂಡೆ. ಮೊರನಿ ಎಂಕಲ್ ಒಂಚೂರು ಎಲ್ಯ ಗಲ್ತಿರ್ದ ಹತ್ರ ಎರು ಒಂಚೂರು ಒಂಚೂರು ಸ್ಲೋ ಲಕ್ಕಿನಿರ್ದ ಹತ್ರ ಇರೆಗ್ ಸೆಕೆಂಡ್ ಮೆಡ್ಲ್ ಆಂಡ್. ಒಂಜಿ ಫೈನಲ್ ಪ್ರವೇಶ ಮಲ್ಪುನನೇ ಒಂಜಿ ತೃಪ್ತಿ. ಫಸ್ಟ್ ಸೆಕೆಂಡ್ ಮಲ್ಲ ವಿಷಯ ಇರ್ತದೆ ಪಂಡ ಫೈನಲ್ ಪ್ರವೇಶ ಮಲ್ಪರೆ ಕೆಲವರು ಒಂಜಿ ಇರುವ ವರ್ಷದ ಕಾಪುನ ಕೊಲ್ಲ ಉಲ್ಲೇರು, ನನ್ನಲ ಕಂಬ್ಲಡ್ ಉಲ್ಲೇರು.
ಖಂಡಿತ
ಕೆಲವರಿಗೆ ಏತು ವರ್ಷ ಎರು ಕಟ್ಟಂಡಲ ಮೆಡ್ಲ ಆವಂದಿನ ಕುಲ್ಲ ಬೊಕ್ಕಲ ಭಾಗವಹಿಸುವ ಪಂಡ ಒಂಜಿ ಎರು ಕಂಬ್ಲಗ ಒಂಜಿ ಬತ್ತಿ ಬೊಕ್ಕ ಅವರ ಕೆಸರ್ ರೆಂಕಣಂದಾಂಡ ಪನ್ಪೆರತ್ತೆ ಬೊಕ್ಕ ನಮ ಬುಡ್ದು ಬೋಂಡಲ ಕಂಬ್ಲ ನಮನ್ ಬುಡ್ದು ಪೋಪುಜಿ. ಅಂಚ ಈತ ಈತ ವರ್ಷಡ್ಲ ಕೆಲವರು ಮೆಡ್ಲ ಆವಂದಿನ ಕುಲ್ಲ ಭಾಗವಹಿಸ ಒಂದೇ ಉಲ್ಲೇರು. ದಾಯೆ ಪಂಡ ಅಕ್ಲೆಗ್ ಒಂಜಿ ಭಾಗವಹಿಸೋಡು ಪೋಡು ಕಂಬ್ಲಡ್ ಒಂಜಿ ಎರು ಕಟ್ಟುಡು ನಮ್ಮ ಬುದರ್ಡ್ ಒಂಜಿ ಎರು ಒಂಜಿ ಒಂದ್ ಸಾಲ ರಡ್ಡ್ ಸಾಲ ಹಾಕೊಡು ಪೂರ ಫೈನಲ್ ಬರ್ಪುಡುಂದೇ ಆತ್. ಒಂಜಿ ಭಾಗವಹಿಸವನೇ ತೃಪ್ತಿ ಕೇ ನೋಡು ಪನ್ಪುನ ಕೆಲವೊಂಜಿ ತೃಪ್ತಿ ಇಪ್ಪುಂಡು ಆತೆ.
ನಮ್ಮ ಇಲ್ಲದ ಪುದರೊಂಜಿ ಕೇನೋಡು
ಅಂಚಾದ್ ಉಪ್ಪುನಗ ನಂಕಲ ಈ ವರ್ಷ ಒಂಜಿ ಐನಾಜಿ ಮೆಡ್ಲ್ ಎಂಕ್ಲೆಗ್ ಒಂಜಿ ತಿಕ್ಕಿನ ಎಂಕ್ಲೆಗ್ ತೃಪ್ತಿ ಉಂಡು.
ಟೀಮ್ ದಾಕಲ್ನ ಸಹಕಾರ ಬರಂಜ
ಖಂಡಿತವಾದ್ಲ ಬಾರಿ ಎಡ್ಡೆ ಉಂಡು. ದಾಯೆ ಪಂಡ ಯಾನ್ ಉಪ್ಪುನು ಬೆಂಗ್ಳೂರು ದಾಂಡಲ ಮುಲ್ಪ ಪೂರ ಮ್ಯಾನೇಜ್ ಮಲ್ಪೊಡು. ಮುಲ್ಪ ಕಂಬ್ಳಗ್ ಪೂರ ಪೋಯಿ ವರ್ಷ ಮುಟ್ಟ ಪಪ್ಪಲ ಪೂರ ಬರೊಂದಿತ್ತಿಜೆರ್. ಆರ್ಲ ಒಂತೆ ಬಿಸಿ ಉಪ್ಪುನೆಡ್ದಾತ್ರ ಬರ್ರ ಒಂತೆ ಈ ಸರಿ ಒಂತೆ ಕಂಬ್ಳಗ್ ಬರೊಂದುಲ್ಲೆರ್ ಆರ್ಲ. ಬೊಕ್ಕ ತೂವೊಂಡ್ರೆ ಪೂರ ಜವನಿಯರ್ ಪೂರ ಉಲ್ಲೆರ್. ಒಂಜಿ ಒಟ್ಟು ಒಂಜಿ ಟೀಮ್ ಒಂಜಿ ಇರುವ ಇರುವತ್ತೈದು ಜನ ಸದಸ್ಯರು ಉಲ್ಲೆರ್.
ಅಕಲೆಗ್ ಸಂಪೂರ್ಣವಾದ ಇಂಟ್ರೆಸ್ಟೆಡ್ ಭಾಗವಹಿಸವೆ. ಬೊಕ್ಕ ರಡ್ಡನೇದಾದ ಪಂಡ ಟೀಮ್ ತೂವಂಡ ಅಶ್ವಥ್ ಅಂದ್ ಪಂಡದೋರಿ ಕಟೀಲ್ದಾರ್ ಉಲ್ಲೇರ್. ಅಂಚಾದಾರ ಕಂಬಳದ ಪೂರ ಜವಾಬ್ದಾರಿ ನಾರು ಯಾನ್ ಕಂಬಳ ಬತ್ತಿತ್ತಿಜಿ ಮುರಣಿ ಎರಡು ಮೂಜಿ ಕಂಬಳ ಯಾನ್ಲ ಬತ್ತಿಜ್ಜಿ, ಬೆದ್ರಾಗ ಬತ್ತಿತ್ತೆ. ಆಯ್ತು, ದುಮ್ಮದ ಒಂಜಿ ಎರಡು ಮೂಜಿ ಕಂಬಳ ಬತ್ತಿತ್ತೆ, ಐಡ್ದೊಕ್ಕ ಇನ್ನಿಲ್ಲ ಬತ್ತೆ. ನಾನು ನೆಕ್ಸ್ಟ್ ಎಲ್ಲ ಜಪ್ಪು ಒಂಚೂರು ಆಯೋಜಿಂದಾಂಡ ಅಕುಲು ತೂವೊಂದು ಉಪ್ಪುವೆರ್. ಯಾನ್ ಇಜ್ಜಿಂಡಲ ಮ್ಯಾನೇಜ್ಮೆಂಟ್ ಸರಿ ಇತ್ತನಂದಾಂಡ ಕಂಬಳಡ್ ಮೆಡ್ಲ ಮಲ್ಪರ ಆಪುಡು ಒಂಜಿ. ಬೊಕ್ಕೊಂದಾದ ಪಂಡ ಟೀಮುಲ ಸೆಟ್ಟಿಂಗ್ಲ ಬೋಡು, ಎರುಕ್ಕು ಹೊಂದಾಣಿಕೆ ಬೋಡು, ಆರೋಗ್ಯದ ಸಮಸ್ಯೆ ಬಲ್ಲಿ ಎರುಕುಲ. ಅಂಚ ಅದು ಎಂಕ್ಲೆಗೆಲ ಪಂಡ ಒಂಚೂರು ಕಾರ್ಬೇನಿಂದ ಪೋಡಿಗೆ ಎತ್ತನೆ ಒಂಜಿ ರಡ್ಡ್ ಕಂಬಳಡ್ದಿಂಚ. ನೈನಿಕ್ ಮುರಾನಿ ಪೂರ ದಾಲ ಆತ್ ಸಮಸ್ಯೆ ಆವಂದಿನ ಹತ್ರ ಎಂಕ್ಲೆಗಿನ್ ಫೈನಲ್ ಜಪ್ಪರೆ ಆಂಡ್.
ಮದ್ದೆಡ್ ಮೀನ್ ಏಪನ್ಲ ಕಂಬ್ಳ ಬೊಡ್ಚಿನ ಮೀನ್ ಆತನ ಸರ್ ಪಂಡ ಏರು ಕಟ್ಟೊಂದಿತ್ತಾರೆ ಮೆಡ್ಲ ಒಂದಿಜ್ಜಾಂಡ್ ಏರಳ ಪನ್ಪುನಕ್ಲು ಏತ್ ಏರು ಕಟ್ಟುವೆ ಮಾರೆ ಮೆಡ್ಲ ಪೂಜೆ ಅಂಚ ಮೀನಿ ಕೇನ್ನ ಅಚ್ಚನ ಪನ್ಪೆರತ್ತೆ ಸರ್. ಅಪ್ಪ ಮೀನ್ ಏಪನ್ಲ ಬೊಡ್ಚಿನ ಮೀನ್ ಆತಂಡ ಕಂಬ್ಳ
ಖಂಡಿತವಾದ್ಲ ಇಜ್ಜಿ ಎಂಕ್. ದಾಯೆ ಪಂಡ ಎಂಕ್ ಎಂಕ್ಲೆ ಕಂಬಳ ಪಂಡ ಒಂಜಿ ರಕ್ತ ರಕ್ತಗತವಾದ ಬೈದಿನಂಚಿತ್ತಿನ ಐಟ್ ಪಂಡ ಇರೆಗ್ ಅವು ಬೊಡಿಯರ ಸಾಧ್ಯ ಇಜ್ಜಿ. ಅವು ಮೆಡ್ಲ ಆವಡ್ ಆವಂದೆಪ್ಪಡ್. ಯಾನ್ ಪಂಡ ಪೋಯಿ ವರ್ಷ ಮುಟ್ಟಲ ಯಾನ್ ಮೆಡ್ಲಿಗ್ ಪ್ರಯತ್ನ ಮಲ್ದಿಜಿ ನಿಜವಾದ ಪನೊಡುಂದಾಂಡ ಎರುದಿತ್ತೆ. ಬಟ್ ಎಂಕ್ಲೆಗ್ ಮೆಡ್ಲ ಆವಡುಂದ ತಿಂಗ್ಳ ಒಂಜಿ ಭಾಗವಹಿಸವಡು. ದಾಯೆ ಪಂಡ ಯಾನ್ ಪೋಯಿ ವರ್ಷ ಇರುವ ಇರುವತ್ತೆರಡು ಕಂಬಳ ಯಾನ್ ಬೈದಿನ ರಡ್ಡ್ ಕಂಬಳ ಮಾತ್ರ. ಪಂಡ ಆತ ನಮ್ಮ ಇಂಟ್ರೆಸ್ಟೆಡ್ ಭಾಗವಹಿಸವಡು ಅಪ್ಪ ಪೂರ ಸೆಟ್ಟಿಂಗ್ ಮಲ್ಪೊಡು, ಮಾತ ಕಾಂಟ್ರಾಕ್ಟ್ ಮಲ್ಪೊಡು, ಬುಡ್ಪುನಕುಲು ಗಿಡವನಕುಲು ಎರು ಅವು ಪೂರ ಆತ ಎಂಕ್ ಇಂಟ್ರೆಸ್ಟೆಡ್ ತೂಯರ್ಲ ಆಯ್ಜಿ. ಎಂಕ್ ಪಂಡ ಅಲ್ಪಲ ಬೆಂಗಳೂರ್ದೆಲ್ಲ ನಮ್ಮ ಪೂರ ತೂವ ನಡತಿ ಯಾನ್ ಅಲ್ಪ ಒರಿಯಪ್ಪುನು. ಅಂಚಾದ್ ಉಪ್ಪುನಗ ಪೂರ ನೆಕ್ ಕಾನ್ಸಂಟ್ರೇಟ್ ಮಲ್ಪರ್ಲ ಆಪುಜಿ. ಈ ವರ್ಷ ದಾದ ಮಲ್ತ ಎರು ಕೊಂಚೂರು ಏಜ್ ಆಯ್ನೆಡ್ದ ಹತ್ರ ಎಂಕುಲು ಈ ಸರಿ ಕಂಪ್ಲೀಟ್ ಆದ್ ಅಡ್ಡ ಪಲೈಡ್ ಒಂಜಿ ರಡ್ಡ್ ವರ್ಷ ನಿಂಗೆ ಗಿಡಾಕ ಪನ್ಪುನ ನೆಕ್ಕೋಸ್ಕರ ಎಂಕಲ್ನ ಬಲ್ಲದಿನ ಒಂಚೂರು ಸೈಡ್ ಅಡ್ಡ ಪಲೈಡ್ ಸುರುಡ್ದ ಗಿಡ ಇದು. ಪೋಯಿ ವರ್ಷ ಅಡ್ಡ ಪಲೈ ದೀಪ ಪೋಯಿ ವರ್ಷ ಖಂಡಿತ ಸುಮಾರು ಮೆಡ್ಲ ಆತು ಖಂಡಿತ. ದಾಯೆ ಪಂಡ ಪೋಯಿ ವರ್ಷ ನೆರ್ದ್ಲ ಜಾಸ್ತಿ ಪಾರುಂತು ಎರು. ಎಂಕುಲು ಬಲ್ಲಡ ಐಕ್ ಜತೆ ಮಲ್ಪರ ಪೋಯಿ ಜತೆ ಆಯ್ಜಿ ಓಲ ಏತ್ ರೇಟ್ ಕೊರ್ದು ಎರು ಪತ್ತೊಂದು ಬತ್ತುಂಡಲ ಐತೊಟ್ಟಿಗೆ ಪಾರ್ರೆ ಆವೊಂದಿತ್ತು ಪಂಡ ವಾತ್ ಜತೊಂದು ಐತೊಟ್ಟಿಗೆ ಪಾರ್ರೆ ಆಪುಜಿ ಐಕ್ ಆತ್ ಟಚ್ ಅದು ಪಾರುಂಡು.
ಭಟ್ಕಳದ ಪವನ್ ಪುರ
ಅಂಚ ನಮಕ್ ಎರುಟ್ಟು ಏಪಲ ಬುಡಿ ಇತ್ತು. ದಾಯೆ ಪಂಡ ಒಂಜಿ ಖರ್ಚು ಆದ್ ಕೆಲವರಿಗೆ ಬುಡಿ ಉಂಡು. ಈತ ದಾಯ ಖರ್ಚು ಮಲ್ಪೊಡು ನೆಡ್ದು ಓಲಾಂಡ ಅಂತ ಜಾಗದ ತೋಟದ ಇದು ಐಟನ್ ಇನ್ಕಮ್ ಬರ್ಪುಂಡು, ನೆಟ್ಟದಲ್ಲಿ ಇನ್ಕಮ್ ಇಜ್ಜತ್ತ. ಅಂಕ ಅವು ದೇವರ ದೇಟ ಐತದಾಲ ಒಂಜಿ ಸಮಸ್ಯೆ ಇಜ್ಜಿ. ಐಡ್ದ್ ಬೊಕ್ಕ ಎರುಕು ಮೆಡ್ಲ ಆಯ್ಜಿಂದಿತ್ತುಂಡಲ ಎರು ಎನ್ನ ಸೆಮಿಕ್ ಬರೊಂದಿತ್ತುಂಡು ಸರಾಗ. ಬಲ್ಲದ ಮಲ್ಲೆಟ್ಟ ಆವಡ್ ಮೂಜಿ ನಾಲ್ ವರ್ಷ ಅಂಚ ಬಲ್ಲದ ಮಲ್ಲೆಟ್ಟೆ ಉಂಡು ಸೆಮಿಕ್ ಬರೊಂದಿತ್ತು. ಅಪ್ಪಗ ಯಾನ್ ಪಾಂತೆನ್ಲ ಎನ್ನ ಅಚ್ಚಡನ್ಲ ಒಂಜಿ ರಡ್ಡ್ ಕಂಬಳ ಅಡ್ಡ ಫಲ ಹಿಡ್ದಿದ್ದಿತ್ತೆ ಪೋಯಿ ವರ್ಷ. ಅವು ಅವುಲ ಸೆಮಿಕ್ ಬತ್ತುಂಡು. ಬಟ್ ಐಟ್ ಫೈನಲ್ ಬೊಗ್ಗೆರೆ ಆಯ್ಜಿ. ಬೊಕ್ಕ ಕನಪಲ ಹಿಡ್ದಿದ್ದು ಕಂಟಿನ್ಯೂಸ್ ಪೋಯಿ ವರ್ಷ ಎನ್ಮ ಪತ್ತದನ್ನ ಮೆಡ್ಲ ಆತನೆ ಬೋಳಾರ್ದ ಪುದರ್ಡ್ಲ ಬೊಕ್ಕ ಸಸಿತ್ಲದ ಪುದರ್ಡ್ಲ ಕಂಬೈನ್ ಆದ್ ಮಸ್ತ್ ಮೆಡ್ಲ ಆಂಡ್. ಈ ವರ್ಷ ಎಲ್ಲ ಒಂಜಿ ರಡ್ಡದನ್ನ ನೀರ್ ಪಾಡ್ನ ಮುರನ್ ಅವ್ಲು ಮಸ್ತ್ ಅವ್ಲು ಸೀರೀಸ್ ಆತನ ರಡ್ಡು ವರ್ಷದಿಂಚ ಪಾಂತೆ ಸೀರೀಸ್ ಆದಿತ್ತು.
ಭಟ್ಕ ಇಡ್ಲ ಬಾರಿ ಮೆಡ್ಲ್ ಮಲ್ತಲ್ಲ ಈ ಸರಿ.
ಅಂಚ ಖುಷಿ ಉಂಟು ನಮ್ಮ ಇಲ್ಲದ ಕಂಜಿ ಪೋದು ಅಲ್ಲಂಡಲ ಒಂಜಿ ಮೆಡ್ಲು ಮಲ್ತನಂದ ಐಕ್ ಪನ್ಪೇರು ದೊಡ್ಡ ಉತ್ತದ ಪಾಂತೆಂದು ಪನ್ಪೇರು ಇತ್ತ. ಅದಕ್ಕೆ ನಮ್ಮ ಇತ್ತ ಮಂಜುಲ ಬೇತಕಲ್ನ ಪುದರ್ಡ್ ಮೆಡ್ಲು ಮಲ್ತಂಡಲ್ಲ ಪುದರ್ ದೊಡ್ಡ ಉತ್ತದ ಮಂಜು ಅಂತ ಪನ್ಪೇರು. ನಮಕ್ ದಾದ ನಮ್ಮ ಇಲ್ಲಲ್ಲ ಕಿದೆಟ್ ನಮ್ಮ ಹುಡುಗರ್ದು ಸಾಂಕಿನ ಓವಾಂಡಲ ಒಂಜಿ ಪ್ರಾಣಿ ಇದೇ ಪೋದು ಪುದರ್ ಮಲ್ತಂಡ ಅವು ನಮ್ಮ ಇಲ್ಲಗೆ ಪುದರ್. ಅಂಚಾದ ನಂಗೆ ಕೈಟ್ ಬೊಡಿವು ನಂಚಿತ್ತನ ಇಜ್ಜಿಂಡ ಐಟ್ ಬೇಜಾರಾಪು ನಂಚಿತ್ತನ ಪ್ರಶ್ನೆ ಇಜ್ಜಿ. ಎಂಕ್ ತೃಪ್ತಿ ಉಂಟು. ಎಂಕ್ ಏತ್ ವರ್ಷೋಡು ಕೆಲವರಿಗೆ ಒಂಜಿ ಪತ್ತು ಹದಿನೈದು ವರ್ಷ ಮೆಡ್ಲ ಒಂದಿನಲ್ಲ ಉಂಟು.
ಖಂಡಿತ
ಆ ಕೆಲವರು ಎನ್ನುವರು ಅಕ್ಲೆನ ಪುದರ್ಡ್ ಮೆಡ್ಲ ಆಪುಜದ ಅಣ್ಣ ಅಂದ್. ಅಂಡ ಸುರುತ ಕಂಬ್ಲನ್ ಈ ವರ್ಷ ಮೆಡ್ಲಾಂಡ್ ಪುದರ್ ಎಂಕುಲು ಬದಲಾಯಿಸಜ್ಜ, ಪುದರ್ ಸೇರ್ಸದಿಜ, ಕಮ್ಮಿ ಮಲ್ದಿಜ, ಅವೇ ಪುದರ್ ದುಮ್ಮೆಂಚತ್ತ ನಂಚೆನೆ ಪೊಪ್ಪನ ಪುದರ್ ಅಂಚೆನೆ ಗಿಡ ಮೆಡ್ಲ ಆತನ ಮೆಡ್ಲ ಬೊಕ್ಕ ಕಂಟಿನ್ಯೂಸ್ ಮೆಡ್ಲಾಂಡ್ ಒಲ ತತ್ತದ ಮೆಡ್ಲ ಏನಿಲ್ಲ ಪಂಡ್ರೆಜ್ಜಿ ಇರ್ಲ ಕಂಟಿನ್ಯೂಸ್ ಅವೇ ಪುದರ್ಡ್ ಮೆಡ್ಲ ಒಂದು. ಅಂಚ ಎಂಕ್ ಐಟ್ ತೃಪ್ತಿ ಉಂಡು. ಎಂಕ್ ಖಂಡಿತ ಏಪಲ ಒಂಜಿ ಏರು ಬೊರ್ಚಿ ದಾಯೆಗ್ ಏರ್ಲ ದಾಲ ಪಾತೆರು ಅಂಚನೆ ಐನ್ ಪೂರ ಮನಸ್ಸು ನಮ್ದು ಎತ್ತೊನುಜ. ಅಂಚ ಅದು ಐಟ್ ಖಂಡಿತವಾದ್ಲ ಇಜ್ಜಿ.
ಸರ್, ಈ ಸರ್ತಿ ಒಂಜಿ ಸ್ಪರ್ಧೆದ ಬಗ್ಗೆ ಪನ್ಪುನಾಂಡ ಮಾತೆರ್ಲ ಬಾರಿ ಕಾಂಪಿಟೇಷನ್ ಉಂಡು, ಜಿದ್ದಾಜಿದ್ದಿನ ಫೈಟ್ ಐತ ಬಗ್ಗೆ ಪನ್ಪ.
ಈ ಸರ್ತಿ ಅಡ್ಡ ಪಲೈಡ್ ಆತ್ ತೀವ್ರತೆದ ಸ್ಪರ್ಧೆ ಉಪ್ಪುನು ಈ ವರ್ಷ ಮಾತ್ರ. ದಾಯೆ ಪಂಡ ಪೋಯಿ ವರ್ಷ ಮುಟ್ಟ ಇರೆಗ್ ಸ್ಪರ್ಧೆ ಇತ್ತೀಚೆ ನಿಜವಾದ ಪನೊಡೊಂದಿತ್ತು ನಂದಾಂಡ. ದಾಯೆ ಪಂಡ ಕಂಬಳ ಪಿದಡ್ನಗ ನಕ್ಲೆ ಗೊತ್ತಿತ್ತು ಎಂಕಿನಿ ಮೆಡ್ಲು ಉಂಡು ಪಂಡದು. ಪೋಯಿ ವರ್ಷ ಮುಟ್ಟ ಏರ್ಲೆನ ಸಂಖ್ಯೆ ಎಲ್ಲ ಕಮ್ಮಿ ಇತ್ತು. ಈ ಸರಿ ಮಾತ ಕಂಬಳಡ್ಲ ಒರ್ಂಬೊಡ್ದು ಮಿತ್ತುಂಡು ಸಂಖ್ಯೆ ಅಡ್ಡ ಪಲೈಡ್ ಪದ್ರಾಡು ಮುಟ್ಟಲ ಆತನ.
ಪತ್ತು ಪದ್ರಾಡ್ ಮುಟ್ಟಲ ಆಪುಂಡು
ಅಂಚಾದ ಪುನಗ ಮಾತ ಕಂಬಳಡ್ಲ ಒರ್ಂಬ ಪತ್ತು ಸಂಖ್ಯೆ ಎಡ್ಡೆ ಸಂಖ್ಯೆ. ದಾಯೆ ಪಂಡ ನೆರ್ದು ದುಂಬ ಆತಿಜಿ ಪೋಯಿ ವರ್ಷ ಮುಟ್ಟಲ ಆತಿಜಿ. ಪೋಯಿ ವರ್ಷ ಎಲ್ಲ ಒಂಜಿ ಕಂಬಳಡ್ ಒಲ್ಲ ಬಂಗೋಡ ಆತನ ಹೊರತು ಮಾತ ಕಂಬಳಡ್ಲ ಒರ್ಂಬ ಪತ್ತು ಸಂಖ್ಯೆ ಆತ ಈ ವರ್ಷ ಆತನ. ಬೊಕ್ಕ ಈ ವರ್ಷ ಒಂಜಿ ನಾಲ್ ಐದು ಜೊತೆ ಎರ್ಲು ಒಂಜೇ ಟೈಮಿಂಗ್ಸ್ ಪಾರೊಂದುಲ್ಲ, ಹನ್ನೊಂದು ಚಿಲ್ಲರೆಡೆ ಪಾರೊಂದುಲ್ಲ. ಬೊಕ್ಕ ನಾಯರ್ದ ಮಲ್ಲ ಬಲ್ಲದ ಮಲ್ಲ ಎರ್ಲೆನ ಟೈಮಿಂಗ್ಸ್ ಹನ್ನೊಂದುವರೆ ಪೂರ ಪಾರೊಂದುಂಡು ಅಡ್ಡ ಫಲ ಇಡ್ಲ. ಅಂಚಾದ್ ದುಂಬು ಪೂರ ಅಡ್ಡ ಫಲ ಒವು ಏರು ಪೋಂದಿತ್ತಿನ ಪಂಡ ಬಲ್ಲಡ್ ನಾಯರ್ಡ ರಿಜೆಕ್ಟ್ ಆಯ್ನ ಎರ್ಲು ಒಂಜಿ ಐವ ಸಾವಿರ ಅಜ್ಪ ಸಾವಿರ ಪತ್ತೊಂದು ಪೋಂತೆರ್ ಅಂಚೆ ಪೋಪುನ ಏರ್ಲೆನ್ ಪತ್ತೊಂದು ಪತ್ತು ಅಡ್ಡ ಫಲ ಹಿಡ್ದು ಸೀರೀಸ್ ಮಲ್ತೊಂದಿತ್ತೆರ್ ದುಂಬು ಕಮ್ಮಿಗೆ ಬರೊಂದಿತ್ತು. ಇತ್ತೊಂಜಿ ಮೂಜಿ ವರ್ಷ ದಿಂಚ ಅಡ್ಡ ಫಲಗೆ ಬಲದ ಮಲ್ಲ ಇರುತ್ತಾತ್ ರೇಟ್ ಬತ್ತಂಡು ಒಂಜಿ ಡಿಮಾಂಡ್ ಉಂಡು ಒಂಜಿ.
ರೇಟ್ ಉಂಟು, ಡಿಮ್ಯಾಂಡ್ ಉಂಟು ಬಾರಿ.
ರಡ್ನೇದ ಅಡ್ಡ ಫಲ ಇಡ್ ಮೆಡ್ಲು ಮಲ್ಪುಡು ಬಲದ ಮಲ್ಲ ನಾಯರ್ದ ಮಲ್ಲ ಇರು ಪಾರ್ನಾತೆ ಪಾರೋಡು ಹನ್ನೊಂದು ಐವತ್ತು ಹನ್ನೊಂದು ಅರವತ್ತು ಹನ್ನೊಂದು ಎಪ್ಪತ್ತು ಈ ಅವರೇಜ್ ಪಾರ್ನ ಮಾತ್ರ ಅಡ್ಡ ಫಲ ಮೆಡ್ಲು ಮಲ್ಪರೆ ಪಂಡ ಕಾಂಪಿಟೇಷನ್ ಆತುಂಡು. ಈ ಸರ್ತಿದ ಸ್ಪರ್ಧೆ ಈತು ವರ್ಷದ ಸ್ಪರ್ಧೆ ಇರ್ಲ ತೀವ್ರತೆ ಜಾಸ್ತಿ. ಬೊಕ್ಕ ಅಡ್ಡ ಫಲಗಳು ಈ ಸರಿ ಒಂತೆ ಜನಕುಲು ಕಾಪುವೆರ್ ಸ್ಪರ್ಧೆ ತೂಯೆರೆ. ದಾಯೆ ಪಂಡ ದುಂಬು ಪೂರ ಎಂಕುಲು ಕಂಬ್ಳಡ್ ತೂನಗ ಅರ್ಧ ಅಡ್ಡ ಫಲಯದ ಸ್ಪರ್ಧೆಗೆ ಜನ ಒಂತೆ ಕಮ್ಮಿ. ಬಲದ ಮಲ್ಲ ಸ್ಪರ್ಧೆ ಅನಗ ಓಲಿತ್ತಿನ ಕುಲ್ಲೋರ ಪಾರ್ ಬರ್ಪೇರು, ನಾಯರ್ದ ಮಲ್ಲ ಅನಗ ಪಾರ್ ಬರ್ಪೇರು. ದಾಯೆ ಪಂಡ ಇಂಟ್ರೆಸ್ಟ್ ಜಾಸ್ತಿ ಪಂಡ ಸ್ಪರ್ಧೆದ ತೀವ್ರತೆ ಇತ್ತನ. ಅಡ್ಡ ಫಲಯಡ್ ತೀವ್ರತೆ ಇತ್ತೀಚೆ ದುಂಬು ಒಂತೆ ಕಮ್ಮಿ ಇತ್ತನ. ಅಂಚಾದ್ ಈ ವರ್ಷ ಸ್ಪರ್ಧೆದ ತೀವ್ರತೆ ಖಂಡಿತ ಉಂಡು. ಮಾತ ಒಂಜಿ ನಲೈನ್ ವಿಭಾ ನಲೈನ್ ಜೊತೆ ಇರ್ಲು ಒಂಜೇ ಟೈಮಿಂಗ್ಸ್ ಪಾರು ಅವು ಬರ್ಪುಣ ಒಂದು ಬರ್ಪುಣ ಅಂತ ಪಂಡ್ರೆ ಸಾಧ್ಯ ಇಜ್ಜಿ. ಅಂಚಾದ್ ಈ ಸರ್ತಿದ ತೀವ್ರತೆ ಪುನ ಸಮಯ ಎಂಕಲಲ್ಲಿ ಒಂಜಿ ಎರುಂಡು ಪನ್ಪುನ ಎಂಕೊಂಜಿ ಸಮಾಧಾನ. ಹ್ಮ್
ಹೌದು ಸರ್, ಪಂಡ ಕಂಬ್ಳಡ್ ಕಾಪೋಡು ಪಂಡ ತಾಳ್ಮೆ ಇತ್ತಂಡ ಒಂಜಿ ಐಕೊಂಜಿ ಬೆಲೆ ಉಂಡು, ಐಕೊಂಜಿ ಫಲ ಉಂಡು ಪನ್ಪುನಕ್ಕೆ ನಿಕ್ಲೆ ಒಂಜಿ ಮಲ್ಲ ಉದಾಹರಣೆ.
ಖಂಡಿತ ಖಂಡಿತ.
ನನ್ನದು medal award sir, thank you so much.
Thank you thank you thank you.
Iruvail ದೊಡ್ಡ ಗುತ್ತದ ಎರ್ಲೆನ ಗಿಡ ಇನಾರು ಆರು ಎರುತ ಯಜಮಾನ್ರಲ್ಲ ತೆಕ್ಕಟ್ಟೆ ಸುಧೀರ್ ದೇವಾಡಿಗರ್ ಬುಕ್ಕ ಇರುವೈಲ್ ದೊಡ್ಡಗುತ್ತು jagadeesh M shetty ಉಲ್ಲೇರ್. ರಡ್ಡ್ ಜನಕ್ಲ ನಮಸ್ಕಾರ. ಆ ಸುಧೀರಣ್ಣ ಪನ್ಲೆ ಪಂಡ ಈ ಸರ್ತಿ ಇರುವೈಲ್ ದೊಡ್ಡಗುತ್ತು ರಟ್ಟುಗು ಸೇರಿಯಾರು ಪಂಡ ಇರ್ನ ಎರುಲ ಇತ್ತಂಡಿತ್ತೆ ಅಕ್ಲ ಅಕ್ಲಿಗೆ ಕೊರಿಯರ್ ರಡ್ಡ್ ಪಾತೆರ ಪನ್ಲೆ ಎಂಚ ಒಂದು ಬಂದು.
ಅಂದ್ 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 ಬಾರಿ ಖುಷಿ ಆಂಡ್ ಟೀಮ್ ದ ಒಂದು ಎಫರ್ಟ್ ಒಂಜಿ ಮೆಡ್ಲ ಒಂದುಂಡು. ಒಂಜಿ ನಾಲ್ ಐನ್ ಆಜಿ ಕಂಬಳ ಮೆಡ್ಲ ಆಂಡ್.
ಹಾ
ಪೋಯಿ ಸರ್ತಿ ಲೈಕ್ ಒಂಜಿಲ ಜೋಡಿ ಇತ್ತು. ಇತ್ತ್ ಇನಿ ವರ್ಷ ಒಂಜಿ ಮಂಜು ಜೋಡಿ ಆದ್ ಬಾರಿ ಪಾರೊಂದುಂಡು ಸಟ್ಟಡ್ ಅವಲ ಜೋಡಿಲ ಎಂಕಲ ಬಾರಿ ಖುಷಿ ಆಂಡ್.
ಖುಷಿ ಆಂಡ್.
ಕೋಡೆ ಕೋಡೆ ಕನಪಲ ಇಡ್ಲ ನೀರ್ ಪಾಡ್ದ ಅವಲ ಖುಷಿ ಉಂಡು ರಡ್ಡ್ ಮೆಡ್ಲ ಬೋಳಾರ್ದ ಎರ್ತ ಅಂದ್ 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 ಐವನೇ ವರ್ಷದ ಒಂಜಿ ರಡ್ಡ್ ಮೆಡ್ಲ ಆಯ್ನ ಬಾರಿ ಖುಷಿ ಆಂಡ್ ಅಂದ್.
ಗೋಡೆ ಬೋಳರ್ದ ಹಾ ಈರ್ ಪಾಡಿಯಾರ ಆ ಮುಲ್ಪ ರಡ್ಡ್ ಮೆಡ್ಲ ಆಂಡಿಯರ್ ಖುಷಿ ಆಂಡ್. ಹ್ಮ್ ಇಂದ ಅಲ್ಪ ಲೇಟ್ ಮೆಡ್ಲ್ ಮಲ್ತನ
ಅಂದ್ ಅವು ಚಾಂಪಿಯನ್ ಆತಂದ ಅವಲ.
ಹಾ ಸ್ವಾಮಿ ದಾಮದೇರು ತೊಟ್ಟು ಹ್ಮ್ ಹ್ಮ್ ಅಂಚ ಈ ಸರ್ತಿದ ಫೈಟ್ ಬಗ್ಗೆ ಪನ್ಪಂಡ
ಎರು ಅಂದ್ ಒಟ್ಟು ನಂದನ್. ಇನಿ ವರ್ಷ ಗಿಡ ಆಂಡಲ ಇನಿ ವರ್ಷ ಬಾರಿ ಫೈಟ್ ಉಂಡು. ಪೂರ ಕಂಬಳಡ್ಲ ಮೆಡ್ಲ್ ಅಂಚಿ ಇಂಚಿ ಆವೊಂದುಂಡು, ಒರಿಯಗ್ಲ ಆಯ್ಚಿ, ಪೂರ ಬೇತೆ ಬೇತೆ ಆವೊಂದುಂಡು.
ಹ್ಮ್ ಹ್ಮ್ ಅಂಚ ಬಾರಿ ಖುಷಿ ಉಂಟು.
ಬಾರಿ ಫೈಟ್ ಉಂಡು ಅಂದನ್.
ಶೆಟ್ರೆ ಪನ್ಲೆ ರಡ್ಡ್ ಪಾತೆರ. ಮಸ್ತ್ ವರ್ಷ ಎರು ಕಟ್ಟಿಯರು ಮಗೆ ಇರ್ಲ ಬರೊಂದಿತ್ತಾರೆ ಕಂಬ್ಳಗ್. ಈ ಸರ್ತಿ ಮೆಡ್ಲ ಒಂದು ಐತ ಬಗ್ಗೆ ರಡ್ಡ್ ಪಾತೆರ ಪನ್ಲೆ.
ದಾದ ಪಂಡ ಎಂಕುಲ್ನ ಒಂಜಿ ಹದಿನೇಳು ವರ್ಷೊಡು ಎಂಕುಲು ಎನ್ನ ಮಗನ ಒಂಜಿ ಇಂಟ್ರೆಸ್ಟೆಡ್ ಎರು ಕಟ್ಟದ ಎರು ಕಟ್ಟುಂಡ ಒಂಜಿ ಹಂತ ಮುಟ್ಟಿಯರೆ ಆಯ್ಜಿ ಎಂಕ್ಲೆಗ್.
ಹ್ಮ್
ಪಂಡ ಒವು ಐಕ್ ಕಾರಣ ದಾದ ಪಂಡ ಸರಿಯಾಯಿನಂಚಿನ ಇತ್ತೊಂಜಿ ಗಾಡಿ ಇತ್ತಂಡಲ ಡ್ರೈವರ್ ಸರಿ ಇಜ್ಜಿಡ ಗಾಡಿನ ದೂರ ಆಪುಜಿ.
ಡ್ರೈವರ್ಲ ಸರಿ ಬೋಡು ಟೈರ್ಲ ಸರಿ ಬೋಡು ರಡ್ಲ.
ರಡ್ಡಲ ಎಡ್ಡೆ ಗಾಡಿಗೆ ಡ್ರೈವರ್ ಸರಿ ಇಜ್ಜಿಂದಂಡ ಕಣಿಕ್ ಬೂರ್ದು ಲಕ್ಕುಜಿ ಬಂಡೇಡ ಗಾಡಿದ ಬೆಲೆ ಪೋಪುಂಡು. ಅಂಚ ತೀಯ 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 ಬೊಕ್ಕ ಗೋಪಾಲನ್ನೇ ಅಂಡೇರು ಉಂದು ಆಯ್ಜಿ ಬೇರೆ ಸೆಟ್ರೆ
ಗೋಪಾಲಣ್ಣ ಬಂಡೀರು ಆರ್ ಆರ್ ಈರ್ನ ಈರ್ನ ಏರು ಬುಡ್ಪುನ.
ಅಂದ್ ಏ ಬುಡ್ಪುನ ಬುಡ್ಪುನ ಆತ್ಮೀಯ ಆತ್ಮೀಯ. ಇತ್ತನಗ ಅವೇ ನನ್ನ ಅಡ್ಡಬಲ ಎಲ್ಲ ಮಲ್ಪುಗ ಐಟು ಅಂತ ಕಾಂಪಿಟೇಷನ್ ಕಮ್ಮಿ ಉಂಡು. ಬೊಕ್ಕ ಅಂದು ಪರಬೇರೆ ಪಂತಿನನೆ ಒಂಜಿ ಅಡ್ಡಬಲಾಯಿ ಕನಪಲಾಯಿ ಪಂಡದು ಇತ್ತೆ ಅಡ್ಡಬಲಾಯಿಗೆ ಯೋಡು ಎನ್ನ ಮಗೆ ಇಂಟ್ರೆಸ್ಟ್ ದೆತೊಂಡೆ. ಐಟ್ ದಾದನ ದೇವರ ಕಣ್ಣು ಬುಲಾಯೆರ್ ಇತೊರ್ತು ಆವೊಂದುಂಡು. ಒಂಜಿ ರಡ್ಡ್ ಮೂಜಿ ಫಸ್ಟ್ ಆಂಡ್, ಒಂಜಿ ರಡ್ಡ್ ಮೂಜಿ ಸೆಕೆಂಡ್ ಆಂಡ್.
ಹ್ಮ್
ನನ ಏತ್ ಕೊರ್ರೆಂಡು ದೇವರೇ ಬೊಡ್ತುಂಡ ಕೊರ್ಪೆರ್. ಎಂಕುಲು ಪ್ರಯತ್ನ ಮಲ್ತೊಂದುಲ್ಲ.
ಕಾಂಪಿಟಿಷನ್ ಕಮ್ಮಿ ಇಜ್ಜಿ, ಕಾಂಪಿಟೇಷನ್ ಜಾಸ್ತಿ ಉಂಟು ಈ ವರ್ಷ. ಅಡ್ಡಬಲೈಡ್ ಬಾರಿ ಕಾಂಪಿಟೇಷನ್ ಉಂಟು.
ಜಾಸ್ತಿ
ಏರು ವಿನ್ನ ಪೆರ್ನ ಪಂಡ್ರ ಆಪುಜಿ ಆತನ ಆ ನಮೂನೆದ ಫೈಟ್ ಫೈಟ್ ಉಂಟು.
ಪಂಡ್ರೆ ಆಪುಜಿ ಅಣ್ಣ. ಫೈಟ್ ಉಂಡು ಫೈಟ್ ಉಂಡು. ಅವು ಸುಧೀರ್ ದೇವಾಡಿಗೆರ್ನ ಇಂಟ್ರೆಸ್ಟ್ ಇಲ್ಲ, ಅರ್ನ ಎರುಲ ಎಂಕ್ಲೆಗ್ ಐಕ ಐಕ ಒಂಜಿ ದಾದನ ಒಂಜಿ ಟ್ಯಾಲಿ ಆದ್ ಪಾರ್ನೆಟ್ ಎಂಕಲ್ನ ಆರ್ನಲ ಮರ್ಯಾದೆ ಒರಿನಿ ಎಂಕಲ್ನಲ ಮರ್ಯಾದೆ ಒರಿನಿ. ನನ್ನ ದುಂಬುದ ಕತೆ ದೇವರೆಗೈಟ್ ಅಂತೂ ಆರ್ಲ ಎಂಕುಲು ಇರುವೆರ್ಲ ಖುಷಿಟುಲ್ಲ. ನನ್ನ ದೇವರೇ ಏತ್ ಕೊರ್ರೆಂಡ ಆತ್ ಕೊರಡು.
ಆವಡ್ ಓಕೆ.
Thanks ಅವೇ.
ಹೌ ಮಸ್ತ್ ಸೊಲ್ಮೆಲು ಇಂಚನೆ ಮುಂದುವರಿಯಡ ನಿಖಿಲ್ನ ವಿಜಯ.
Okay, thanks.